ಹ್ಞೂ, ಹಂಗಾರೆ ಹೆಂಡತಿ ಕರ್ಕೊಂಡು ಹೋಗೇ ಬಿಟ್ಟನವ?
ಹೋಗ್ಲಿ ಬಿಡ್ರಿ. ಅಲ್ಲ, ಒಂದು ಎರಡು ದಿನ ಆಕಿನೂ ಅಲ್ಲಿ ಆರಾಮಿದ್ದು ಬರಲಿ. ಮತ್ತು ಇನ್ನೇನು ಮಾಡೋದಿನ್ನ, ಗಂಡ ಹೆಂಡತಿ ಅವ್ರು ಆರಾಮಿದ್ರೆ ಸಾಕಲ್ಲ. ಸುಮ್ಮನೆ ಕಿಟಿ ಕಿಟಿ ಮಾಡ್ಕೊತ ಇರಲಿ. ಅತ್ತಿಗೂ ನಿಗ್ರ, ನಿಮಗೂ ನಿಗ್ರ, ಹಾಂ ಅತ್ತ ಮಂಜುಗೂ ನಿಗ್ರಲ್ಲ. ಅದಕ್ಕೆ ಯಪ್ಪ ಮಗನ, ನಾನಂತೂ ಚಿಂತೆ ಮಾಡಲ್ಲ ನೋಡಪ್ಪ. ಅವ್ರ ಹಣೆ ಬರ್ದ ಏನು ಬರ್ದ ನಸೀಬಪ್ಪ, ಹಂಗೆ ಆಗೋದು. ನಾನಂತೂ ಚಿಂತೆ ಮಾಡ್ಕೊತ ಕುಂತೆ ಅಂದ್ರೆ ಎಲ್ಲ ಬಾಳೆ ಬೆಂಗುಡಿಗೆ ಎದ್ದು ಹೋಕ್ಕತಿ. ನಾ ಏನು ಯಾರ ಬಗ್ಗೆ ಮಾತಾಡಕ್ಕೆ ಹೋಗಲ್ಲ. ಯಾರಾರ ಏನಾರ ಜಗಳ ಮಾಡಲಿ, ಹೊಡೆದಾಡ್ಲಿ ಬಡ್ದಾಡ್ಲಿ, ನಾ ಅವ್ರ ಬಗ್ಗೆ ನಡಕ್ಕೆ ಹೋಗೋದೇ ಇಲ್ಲ. ಯಾಕಂದ್ರೆ ಗಂಡ ಹೆಂಡತಿ ನಾಳೆ ಹೊಡೆದಾಡ್ತಾರ ಬಡ್ದಾಡ್ತಾರ, ಅವ್ರು ಒಂದ ನಡಕ್ಕೆ ಯಾರು ಹೊಕ್ಕಾರಲ್ಲ ಅವ್ರಿಗೆ ಮತ್ತೆ ಇದಾಗೋದದ.
ಅಲ್ಲ ಬಿ, ಆದ್ರೂ ನೋಡು, ಹೆಂಡತಿ ಮಾತು ಕೇಳಿಕೊಂಡು ನಿನಗೆ ಮತ್ತು ಈಕಿನ ಬೈದು ಹೋಗ್ತಾನಂದ್ರೆ ಎಷ್ಟು ಇದ್ದಿರ್ಬೇಕು ಅವಂದು. ಯವ್ವ, ಅದು ಏನಾರು ಮಾಡ್ಕೊಂಡು ಹಾಳು ಬಾವಿ ಬೀಳಲಿ. ಈ ಮನೆ ಕೀಲಿ ಹಾಕು. ನಾವು ಇವರಪ್ಪ ಕೊಟ್ಟಿರೋ ಮನೆ ಐತಲ್ಲ, ಅಲ್ಲಿ ಬೇಕಾದ್ರೆ ಹೋಗುಣ.
ಏ ಹುಚ್ಚರು ಶಾನ್ಯಾರು, ಅವ್ನಿಗಿನ್ನ ಸಣ್ಣ ಬುದ್ಧಿ ಐತಿ. ಆಕಿ ಇಲ್ಲ ಸಲ್ಲದ ಅವ್ರ ತಲ್ಯಾಗ ತುಂಬಿದಾಳೆ. ಅದನ್ನು ನಾವು ತಲೆಯಾಗಿಂದ ತೆಗಿಬೇಕು. ಅವ್ರಿಗೆ ತಿ ಮನವರಿಕೆ ಮಾಡಿಸ್ಕೋಬೇಕು, ಮಾಡಿಸ್ಬೇಕು ನಾವು. ಅಲ್ಲ, ಈಕೆ ಹೊಟ್ಟಿಲೇ ಇಲ್ಲ ಸುಳ್ಳ ಹೇಳಿದಾಳ, ಮತ್ತು ನಿಮಗೆ ಮೋಸ ಮಾಡಕತ್ತಾಳಾಕಿ. ನಾವು ಯಾವುದೇ ರೀತಿ ತಪ್ಪು ಮಾಡಿಲ್ಲ. ನಮ್ಮ ಅಂಗಡಿ ಒಳಗೆ ರೊಕ್ಕ ಹೊಡ್ಕೊಂಡದ್ದು ಗೊತ್ತೈತಿ. ಅವ್ರ ಜೀವನ ಹಾಳಾಗಬಾರ್ದು ಅನ್ನೋ ಕಾರಣಕ್ಕೆ ನಾವು ಅವರಿಂದ ಮುಚ್ಚಿಟ್ಟಿದ್ದೀವಿ ಅದನ್ನು. ಆದ್ರೆ ಇದು ನನಗೆ ನಿಮಗೆ ಅತ್ತಿಗೆ ಗೊತ್ತೈತಿ, ಆದ್ರೆ ಪಾಪ ಮಂಜು ಗೊತ್ತಿಲ್ಲಲ್ಲ. ಅದಕ್ಕೆ ಅವ್ನು ಹೆಂಡತಿ ಹೇಳ್ದಂಗೆ ಕೇಳ್ಕೊಂತ ಹೋಗತಾನ. ನೋಡ್ರಿ, ನೀವು ಇಲ್ಲ ಸಲ್ಲದ ಹೇಳಿ ಕೆಲಸ ಅವ್ನ ತಲೆ ಕೆಡಿಸ್ಬೇಡಿ. ಇನ್ನೂ ಸಣ್ಣವದಾನ, ಸಣ್ಣ ವಯಸ್ಸಾಗ ಮದುವೆ ಆಗೈತಿ ಪಾಪ. ಮತ್ತು ಇನ್ನೇನು ಮಾಡೋಕ್ಕಾಗೋದಿಲ್ಲ, ಬಂದದ್ದನ್ನು ಅನುಭವಿಸ್ಬೇಕಲ್ಲ. ಹ್ಞೂ, ನೀವು ಹಿಂಗೆ ಇದನ್ನು ಮಾಡ್ಕೊತ ಕುಂದ್ರದು ಸರಿಯಲ್ಲ. ಹೇಳ್ರಿ, ಎದ್ದ ಅವನ ಬಗ್ಗೆ ಚಿಂತೆ ಮಾಡೋದು ಬಿಡ್ರಿ. ಅವ್ರು ಹೋಗಿದಾರ ಅಂದ್ರೆ ಒಂದು ಎರಡು ದಿನ ಇದ್ದು ಬರ್ತಾರೆ, ಬರಲಿ ಅವರು. ನೀವು ಮತ್ತೆ ತಲೆಯಾಗ ಒಂದು ಮೂರ್ನಾಲ್ಕು ಟೆನ್ಷನ್ ತೊಗೊಂಡು ಅವನ ಮೇಲೆ ಸಿಟ್ಟು ಆಗಬೇಡ್ರಿ ಏನ್ರಿ. ಅವರು ಕೆಲ್ಸಕ್ಕೆ ಬರಲ್ಲ ಅನ್ನಕತ್ತಾರ, ಬೇರೆ ಕಡೆ ಎಲ್ಲಾರ ಚಲೋ ಕೆಲಸ ನೋಡ್ರಿ. ಇಲ್ಲಾಂದ್ರೆ ಪಪ್ಪಾನ ಆಫೀಸ್ದಾಗ ಎಲ್ಲಾರ ಚಲೋದು ಸ್ಯಾಲ್ರಿ ಬರುವಂಥದ್ದು ಕೆಲಸ ನೋಡಿ ಅವ್ರಿಗೊಂದು ಕೆಲಸ ಹುಡುಕಿ ಕೊಡ್ರಿ. ಯಾಕಂದ್ರೆ ಅವ್ರ ಜೀವನದಾಗ ಅವ್ರ ಕಾಲ ಮೇಲೆ ನಿಂತ್ಕೊಳ್ಳಿ. ಆಸೆ ಕನಸು ಮಕ್ಕಳು ಮರಿ ಅಂತ ಕನಸು ಭಾಳ ಐತೆ ಅವಂಗೆ. ಅದೆಲ್ಲ ಅವ್ನ ಕನಸನ್ನ ಈಡೇರಿಸ್ಕೊಳ್ಳಿ. ಅವನು ಹೆಂಡ್ತಿ ಮಾತು ಕೇಳ್ಕೊಂಡು ಕೈ ಬಿಟ್ಟಾರ ನಮ್ಮನ್ನ ಅಂತಂದ್ರೆ ನಾವು ಅವ್ನ ಕೈ ಬಿಡಕ್ಕೆ ಬರ್ತೈತೇನ್ರಿ? ನಮಗೆ ಅತ್ತಿಗೆ ಅವರ ಹಡ್ದ ಮಗ ಆದರೂ ನಮಗೆ ಅವನು ಮಗನೇ ಇದ್ದಂಗಲ್ರಿ.
ಅಯ್ಯೋ ವೈನಿ, ನೀವೆಷ್ಟು ಒಳ್ಳೆಯವರು. ನಾನು ಕಟ್ಕೊಂಡಿರೋ ಹೆಂಡತಿ ಮಾತು ಕೇಳಿ ಅಲ್ಲ, ನಿಮ್ಮಂಥ ವೈನಿನ ನನ್ನ ತಾಯಿನ ಅನುಮಾನಿಸ್ಬಿಟ್ನಲ್ಲ. ನನ್ನ ಪಾಪಿ, ನನ್ನ ಪಾಪಿ. ಈಗ ನಿಮಗೆ ಮುಖ ಹೆಂಗೆ ತೋರಿಸ್ಲಿ ನಾನು, ಹೆಂಗೆ ತೋರಿಸ್ಲಿ? ಹ್ಞೂ, ಭೂಪ ಬಂದು ನೋಡಿ, ಹೆಂಡ್ತಿನ ತವ್ರ ಮನ್ಯಾಗ ಆರಾಮ್ ರಾಣಿ ಹಂಗೆ ಇರಕ್ಕೆ ಬಿಟ್ಟು ಹಾಂ ಬಂದ ನೋಡು.
ಯಪ್ಪ ಬಂದೇನ? ಜಾನ್ವಿ ಬಂದ್ಲಾ, ನೀ ಒಬ್ಬ ಬಂದೆ?
ಯಾವಳ ಹೆಸರು ಇನ್ನು ಇಲ್ಲಿ ಎತ್ತಕ್ಕೆ ಹೋಗ್ಬೇಡ ಬೇ. ಆಕಿನ ಅವ್ರ ಮನ್ಯಾಗ ಬಿಟ್ಟು ಬರಕ್ಕೆ ಹೋಗಿನ್ಯ.
ಏನು ಹೇಳಕತ್ತಿಯಪ್ಪ ನೀ?
ಹೌದು ಬೇ, ಹೌದು. ಆಕಿ ಬಂಡವಾಳ ನನಗೆಲ್ಲ ಗೊತ್ತಾತ. ಆಕಿ ಹೆಂಗೆ ಅದಾಳ, ಹಾಂ, ಅವ್ರವ್ವ ಹೆಂಗದಾಳ ಎಲ್ಲ ತಿಳ್ಕೊಂಡೆ ನಾನು, ಎಲ್ಲ ತಿಳ್ಕೊನಿ. ಯವ್ವ, ನಾ ಮೋಸ ಹೋದ್ನಿ ಬೇ, ನಾ ಮೋಸ ಹೋದ್ನಿ.
ಏನು ಹೇಳಕತ್ತಿಯಪ್ಪ ನೀನು? ಅಲ್ಲ, ಏನು ಮೋಸ ಹೋದಿ? ಅಲ್ಲ, ಏನು ಮಾಡದ್ಲಕ್ಕಿ ನಿನಗ? ಅಲ್ಲಿ ಕರ್ಕೊಂಡು ಹೋಗಿ ಏನ್ರ ಅಂದ್ಲ ನನ್ನ ಮಗ್ಗ?
ಅನ್ನೋದಲ್ಲ, ಅಲ್ಲಿ ಹೋದ್ಮೇಲೆ ಗೊತ್ತಾಗಿದ್ದು ಇವ್ರು ಎಂಥವ್ರು ಅದಾರ, ಎಂಥ ಕಚಡ ನಾಯಿಗಳು ದರ್ಬೇಶಿಗಳು ಅದಾರ ಅಂತ ಗೊತ್ತಾಗಿದ್ವಿ ನನಗೆ. ಗೊತ್ತಾಗಿದ್ದು ಯವ್ವ, ನಾನು ಕಳ್ಳಾಗ ಮಾಡ್ಕೋಬಾರ್ದಾಗಿತ್ತು ಬೇ, ಕಳ್ಳಾಗ ಮಾಡ್ಕೋಬಾರ್ದಾಗಿತ್ತು. ಆದ್ರೆ ನನ್ನ ಹೆಂಡತಿ ವೈನಿಗೆ ಅಣ್ಣಾಗ ಎಷ್ಟು ಅಂದ್ರೂ ಅಣ್ಣ ಸಿಟ್ಟು, ಅವ ಯಾವಾಗಿದ್ರೂ ಸಿಟ್ಟು ಮಾಡ್ತಾನೆ ಅನ್ನೋದು ನನಗೆ ಗೊತ್ತೈತಿ. ಸಿಟ್ಟು ಮಾಡ್ರೂ ನನ್ನ ಮೇಲೆ ಪ್ರೀತಿ ಐತೆ ಅನ್ನೋದು ನನಗೆ ಗೊತ್ತೈತಿ. ಅವ ಯಾವತ್ತೂ ನನ್ನ ನನ್ನ ಮನೆಯವ್ರನ್ನ ಬಿಟ್ಟು ಕೊಡಲ್ಲ ಅನ್ನೋದು ನನಗೆ ಗೊತ್ತೈತಿ. ಆದ್ರೆ ವೈನಿ ದೇವರಂತಾಕೆಮ್ಮ, ನೀನು ಇದ್ದಂಗನ ನಿನ್ನ ಗುಣ ಇದ್ದಂಗನ ವೈನಿ ಅದಾಳ ಬೇ. ಅಲ್ಲ ಬೇ, ನಾನು ಅಣ್ಣನ ಕೆಲ್ಸಕ್ಕೆ ಹೋಗಿಲ್ಲ ಅಂದ್ರೆ ವೈನಿ ಅವ್ರ ಅಪ್ಪಾರ ಕೆಲಸ ಆಫೀಸ್ದಾಗ ಕೆಲಸ ನೋಡ್ತೀನಂತಂದ್ರೆ ಅವ್ರ ಮನಸ್ಸು ನನಗಲ್ಲೇ ಗೊತ್ತಾತು. ಆದ್ರೆ ನನ್ನ ಹೊಲಸು ಹಾಳಾದ ಹೆಂಡತಿ ಮಾತು ಕೇಳಿ ನಿನ್ನ ವೈನಿ ಮೇಲೆ ಒಂದೀಟು ಒಂದೀಟು ನನ್ನ ಮನಸ್ಸು ಇದಾಗಿದ್ದಕ್ಕೆ ದೇವ್ರು ನಂಗೆ ದೊಡ್ಡ ಶಿಕ್ಷೆ ಕೊಟ್ಬಿಟ್ವಿ, ದೊಡ್ಡ ಶಿಕ್ಷೆ ಕೊಟ್ಬಿಟ್ಟ. ಏನು ಮಾಡಲಿ ಬೇ ನಾನೀಗ, ಏನು ಮಾಡಲಿ? ನನ್ನ ಜೀವನನೇ ಹಾಳಾಗೋಗ್ಬಿಡ್ತಲ್ಲ ಬೇ, ನನ್ನ ಜೀವನನೇ ಹಾಳಾಗೋಯ್ತು. ಏನಾಯಿತು? ಯಾಕೆ ಅಳಾಕತ್ತಿ? ಅಳಬೇಡ, ನೀ ಅಳಾಕತ್ರ ನನ್ನ ಮನ್ಸಿಗೆ ನೋವಾಕೈತಿ. ಯಾಕೆ, ಏನಾಯಿತು? ಅಣ್ಣ ಅಣ್ಣ, ನನ್ನ ತಪ್ಪಾಯ್ತಣ್ಣ, ನನ್ನ ಕ್ಷಮಿಸ್ಬಿಡು. ಆಕಿನ ನಂಬಿ ನಾನು ಮೋಸ ಹೋಗ್ಬಿಟ್ಟು, ನನ್ನ ಮೋಸ ಹೋದೆ. ಅವಳು ಹೊಟ್ಟಿಲೇನೂ ಇಲ್ಲ, ಏನೂ ಇಲ್ಲ, ಸುಳ್ಳು ಹೇಳಿದಾಳೆ. ನಿನ್ನ ಅಂಗಡೀಲಿ ಐವತ್ತು ಸಾವಿರ ರೂಪಾಯಿ ತಿಂದು ಅವ್ರ ಅವ್ವನಿಗೆ ಕೊಟ್ಟಿದ್ದಾಳೆ. ನನಗೆಲ್ಲ ಗೊತ್ತಾಯಿತು ಎನ್ನ, ನಾನು ಮೋಸ ಹೋದೆ, ನನ್ನ ಜೀವನ ಹಾಳಾಗೋಯ್ತು. ಇಷ್ಟಪಟ್ಟು ಮದುವೆ ಆದೆ, ಜೀವನ ಬರೀ ಕಷ್ಟನೇ ಆಗುವಂಗಾಯ್ತಲ್ಲ ನನ್ನ ಜೀವನ. ಅವಳು ಯಾವತ್ತೂ ಬದಲಾಗಲ್ಲ, ಬದಲಾಗೋ ಹೆಣ್ಣು ಅಲ್ಲ, ರಾಕ್ಷಸಿ, ರಾಕ್ಷಸಿ ಅವಳು, ನರ ರಾಕ್ಷಸಿ. ನಾನು ಎಷ್ಟು ಆಸೆ ಕನಸುಗಳನ್ನೆಲ್ಲ ಕಂಡಿದ್ದೆ, ನುಚ್ಚು ನೂರು ಮಾಡಿಬಿಟ್ಲು, ನುಚ್ಚು ನೂರು ಮಾಡಿಬಿಟ್ಲು ನರ ರಾಕ್ಷಸಿಯನ್ನು. ಸಮಾಧಾನ ಮಾಡ್ಕೊ. ಏನಾಯಿತು, ಏನಾಯ್ತು ಹೇಳು.
ಯಪ್ಪ ಮಗ್ನ ಮಂಜು, ಏನಾತಪ್ಪ? ಯಾಕೆ ಅಳಾಕತ್ತಿ? ಹಾಂ, ಅಲ್ಲಪ್ಪ, ನನ್ನಂತಲ್ಲಿ ಬಂದು ನಿಮ್ಮ ಅಣ್ಣನಂತಲ್ಲಿ ಹೋದಿ, ಏನಾತಪ್ಪ ಅಂತದು ಏನಾಯ್ತು ಹೇಳು.
ಅಳೋದು ನಿಲ್ಸು, ಮೊದ್ಲು ಏನಾಯ್ತು ಹೇಳು. ಏನಾತಂದ್ರೆ ಏನ ಇಷ್ಟೆಲ್ಲ ಮಾಡಿರವರು? ಹಾಂ, ಅಲ್ಲ, ಆ ಚಂಡಾಳಿ ಮುದುಕಿನ ಅಲ್ಲಿ ಅವ್ರ ಮನೇಲಿ ಇಟ್ಕೊಂಡು ನನ್ನ ಅಂಗಡಿಯಾಗಿನ ಮಾಲೆಲ್ಲ ಎಕ್ಸ್ಟ್ರಾ ದುಡ್ಡು ತೊಗೊಂಡು ಅವ್ರ ಅವ್ವ ಕೊಟ್ಟು ಸುಳ್ಳ ಹೊಟ್ಟೆಲಿ ಅದನಂತ ಹೇಳಿ, ಹಾಂ, ನಮ್ಮ ಅವ್ವನ್ನ ಕೊಲ್ಲಕ್ಕ, ನನ್ನ ತಂಗಿ ಹೊಟ್ಟೆಗಿನ ಮಗು ಕೊಲ್ಲಕ್ಕ ಇಷ್ಟೆಲ್ಲ ಮಾಡಿದ್ರು ಅವರು. ಇಲ್ಲ, ನಾನು ನಾನು ಸುಮ್ಮನೆ ಬಿಡೋದಿಲ್ಲ. ನಮ್ಮ ಅಕ್ಕನ ಹೊಟ್ಟೆಗಿನ ಮಗುನ ಕೊಲ್ಲಕ್ಕ ನೋಡಿದವ್ರು ಇವರು. ನಾಳೆ ನನ್ನ ನನ್ನ ಹೆಂಡ್ತಿನ, ನಮ್ಮ ಅವ್ವನ್ನ, ನಮ್ಮ ಅಪ್ಪನ ಕೊಂದು, ಹಾಂ, ಇದೆಲ್ಲ ಬೇಕು, ಇವನ್ನೆಲ್ಲ ಆಸ್ತಿ ಅನುಭವಿಸ್ಬೇಕು ಅನ್ನೋ ಹೊಲಸು ಬುದ್ಧಿ ಐತಿ ಅವ್ರಿಗೆ. ನೋಡು, ಇದನ್ನು ನೀ ಇದನ್ನು ತಲೆಯಾಗ ಹಾಕೊಳಕ್ಕೆ ಹೋಗ್ಬೇಡ. ಆಕಿ ನಮ್ಮ ಮನೆಗೆ ಸೊಸೆಯಾಗಿ ಬೇಡ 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 ಆಕಿ.
ಮಗನ, ನೀ ಸುಮ್ಮನಿರ.
ನೀ ಸುಮ್ಮನೆ ಅವನ ಜೀವನ ಹಾಳಾದ್ರೆ ಮನೆಗಿನ ಮಂದಿ ಆಡ್ಕೋತಾರ. ಆಡ್ಕೊಳ್ಳೋರ್ ಬಾಯಾಗ ನಾವು ನಗ್ಗೇಡಿ ಆಗೋದು ಬೇಡ. ಮೊದಲ ಅಕ್ಕಿನ ನಾಯಿ ಹೆಂಗೆ ದರ ದರ ಎಳ್ಕೊಂಡು ಬಂದ ಆಕಿಗೆ ಯಾವ ರೀತಿ ಇಲ್ಲಿ ನಾ ಇಡಬೇಕ ಆ ರೀತಿ ಇನ್ನು ಇಡ್ತಾನೆ. ಸೊಸ್ತ್ಯಾರನ್ನ ನಮ್ಮ ಅತ್ತಿ ಭಾಳ ಕಾಡಿದಾಳ. ನಮ್ಮ ಅತ್ತಿ ನಿಗ್ರಸಿ ನೀರು ಕುಡ್ದಾಳ ನನ್ನ. ಹಂಗೆ ನನ್ನ ಸೊಸ್ತ್ಯಾರ ಆಗೋದು ಬೇಡ, ಒಂದು ಹೆಣ್ಣು ಮಕ್ಕಳ ಗತೆ ನೋಡ್ಕೊಂಡು ಅಂತೇಳಿ ನಾ ಮಾಡೀನಿ. ಆದ್ರೆ ಒಬ್ಬಾಕಿ ಸೊಸಿ ಏನೋ ನಾ ಅನ್ಕೊಂಡಂಗೆ ಸಿಕ್ಕಳ. ಈಕಿ ನನಗೆ ಮಾಡ್ಕೊಳ್ಳೋ ಮನಸ್ಸೇ ಇರಕ್ಕಿಲ್ಲಪ್ಪ. ಇವ್ ಎಲ್ಲಿಂದ ಇಷ್ಟಪಟ್ಟು ಆಕಿನ, ಎಲ್ಲಿಂದ ಆಕಿ ಬೇಕನ್ನು, ಹಾಂ ಆಕಿನ ಮದುವೆ ಮಾಡ್ಕೊಂಡ ಬಿಟ್ಟ. ನಾರ ಏನು ಮಾಡಲಿಯಪ್ಪ, ಏನು ಮಾಡಲಿ? ಅವ್ನು ನಾನೇ ಬರ್ದಾಗ ಅಕ್ಕಿ ಬರ್ದಿಲ್ಲಂದ್ರೆ ಮಾಡ್ಕೊಂಡು ಅನ್ಬಿಡತ್ತ ಸುಮ್ಮನೆ ಆದ್ನಿನ. ಒಂದು ಕ್ಷಣ ನಾನು ಆಕೆ ಹೊಟ್ಟಿಲಿ ಅದನ್ನ ಅಂದ್ಕೊಳ್ಳಿ ಅಂದ್ರೆ ನಂಬೇ ಬಿಟ್ನಿ. ಆದ್ರೆ ಆಕೆ ತಿಂಗಳಿಗೊಮ್ಮೆ ಆಕೆ ಇದು ಪಾಳೆ ಅನ್ನೋದು ನನಗೆ ಹಾಂ ಅದು ಅಟ್ಟ ಗೊತ್ತಾಗಲಿಲ್ಲ. ಐಶ್ವರ್ಯ ಹೇಳಿದ ಮೇಲೆ ನಂಗೆ ಗೊತ್ತಾತ. ಆವಾಗ ಈಕೆ ನಮ್ಗೆ ಸುಳ್ಳು ಹೇಳತ್ತಾಳ, ಮೋಸ ಮಾಡತ್ತಾಳ ಅಂತ ಗೊತ್ತಾತು. ಹಂಗೆ ಮತ್ತು ಆಕೆ ರೊಕ್ಕ ತೊಗೊಂಡೋಗಾರ ಅವು ಕೊಟ್ಟದ್ದು ನಮ್ಗೆ ಗೊತ್ತಿತ್ತು. ಆದ್ರೆ ನಿನ್ನ ಬಾಳೆ ಹಾಳಾಗಬಾರ್ದು ಅನ್ನೋ ಕಾರಣಕ್ಕೆ ನಾವು ಸುಮ್ಮಿದ್ನಿ. ಅದನ್ನ ಎಲ್ಲಿಂದ ನಿನಗೆ ತಿಳಿಸ್ಬೇಕು, ನಾಳೆ ನಿನ್ನ ಜೀವನ ಹಾಳಾಕತ್ತ ಅನ್ನೋ ಕಾರಣಕ್ಕೆ ಸುಮ್ಮಿದ್ನಿ. ನನ್ನ ಮಗಳ ಹೊಟ್ಟೆಗಿನ ಕೂಸನ್ನ ಕೊಲ್ಲಾಕ ಬಂದಾಳಂದ್ರೆ ಈಕಿ ಈಕಿನ ಸುಮ್ಮನೆ ಬಿಡು ಮಗಳಲ್ಲ ನಾನು. ಈಕಿನ ಏನ ಮಾಡಿ ತೀರ್ತಾನೆ ನೋಡುವಂತ ಈಕಿನ ಈಕಿನ ರೇಣಿನ ರೇಣಿ ಅಂತ ಈರಿನ ಮಾತ್ರ ಸುಮ್ಮನೆ ಬಿಡೋದಿಲ್ಲ, ಈರಿನ ಹಲ್ಲ ಮುರಿತಾನೆ ಈಕಿನ. ಓಕೆನೆ.
ಏನೇ ಆಗಲಿ, ನೀ ಆಕಿನ ಕರ್ಕೊಂಬಂದ್ರು ಬಿಟ್ಟರು ನಾನಂತೂ ಆಕಿ ಜೋಡಿ ಜೀವನ ಮಾಡಂಗಿಲ್ಲ. ನನಗೆ ಆಕಿ ಬ್ಯಾಡಿನ್ನ. ನಮ್ಮ ಮನೆಯವ್ರನ್ನ ಕೊಲ್ಲಕ್ಕೆ ಇಷ್ಟು ದ್ವೇಷ ಸಾಸಾತಾಳ ಅಂದಮೇಲೆ ನನಗೆ ಆಕಿ ಜೋಡಿ ಸಂಸಾರನ ಬೇಡ. ನನಗೆ ಆಕಿ ಜೊತೆ ಸೋಡ್ಪತ್ರ ಕೊಡಿಸ್ಬಿಡ್ರಿ, ಸೋಡ್ಪತ್ರ ಕೊಡಿಸ್ಬಿಡ್ರಿ ನಂಗೆ.
ಏನದು?
ಏನಿಲ್ಲ, ಈಗ ಬಂದ್ರನ? ಅಲ್ಲ, ಇಷ್ಟು ದಿನ ಹೋದ್ರಲ್ಲ ನೀವು ಕೆಲ್ಸಕ್ಕೆ. ಬರ್ರಿ ಬರ್ರಿ. ಮಂಜು ಬಂದ್ರೆ ಕಣ್ಣು ಕಣ್ಣು ನಗನಾಗ್ತಾ ಇರು ರೀ. ನೀವು ಸಿಟ್ಟಿನ ಮೋತಿ ತೆಗೀರಿ. ಮಾವಾರ ಈಗ ಬಂದ್ರನ? ಆರಾಮದ್ರಿ?
ಹ್ಞೂನವ್ವ ಹ್ಞೂನವ್ವ ಆರಾಮದನಿ. ನೀವೆಲ್ಲ ಆರಾಮದರನ? ಹೇಳಿ, ನಾನು ಸಣ್ಣ ಸೂಸಿ ಕಾಣ್ವಾಳು.
ಅಯ್ಯೇ, ಏನು ಸಣ್ಣ ಸೊಸಿ ಮೇಲೆ ಪ್ರೀತಿ ಉಕ್ಕಿ ಉಕ್ಕಿ ಹರಿಯಾಕತ್ತತನು. ಅಲ್ಲ, ಬರ್ ಬರ್ ಬಿಡ್ದು ಸಣ್ಣ ಸೊಸಿನ ಕೇಳಾಕತ್ತೀವಿ ಯಾಕ ಯಾಕ? ಇಲ್ಲಿ ನಾವು ನಿಂತದ್ ಕಾಣುವತನ ದೊಡ್ಡ ಸೊಸಿ ನಾ ನನ್ನಿಬ್ರು ಮಕ್ಕಳ ಕಾಣುವರ್ನ ನಿನಗ?
ಹಂಗಲ್ಲ ಶಾರದಾ, ಅಲ್ಲ ನೀವು ನಾಲ್ಕು ಜನ ಅದರಿ ಮನ್ಯಾಗ ಈಗ ಇಲ್ಲದ ಒಬ್ಬಾಕಿನ, ಅದಕ್ಕೆ ಕೇಳಿನಿ. ಇಲ್ಲೇ ಕಾಣಕತ್ತಾರಲ್ಲ. ಮತ್ತು ಸಂಜು ಮಂಜು ಆರಾಮದರನ? ಹಾಂಪ್ಪ, ಆರಾಮದೀನಿ.
ಹ್ಞೂಪ್ಪ, ನಾನು ಆರಾಮದೀನಿ. ನೀ ಆರಾಮದೀಪ?
ಹ್ಞೂನಪ್ಪ, ಆರಾಮದೀನಿ. ಅದೇನೋ ಕೇಳಾಕತ್ತೈತಿಪ್ಪ, ಸೂಡುಪತ್ರ ಅಂತೀವಿ, ಏನು ಎಂಥ ಸೂಡುಪತ್ರ?
ಅಯ್ಯ, ಏನ್ ಸೋಡ ಪತ್ರ? ಸೋಡಾ ಒಂದು ಪತ್ರ ಬರೀದಂತ, ಸೋಡಾ ಮಾಡೋದಂತ ಒಂದು ಪತ್ರ ಬರೀದಂತ.
ಏನು ಹೇಳಕತ್ತಿ? ಎಂಥ ಸೂಡ ಮಾಡೋದು, ಎಂಥ ಪತ್ರ ಬರೀದು, ಎದಕ್ಕೆ, ಯಾರು ಹೇಳಿದಾರು?
ಅಯ್ಯೋ ಏನೋ ರೀ, ಅದೇನೋ ಹ್ಞೂ ಕಾಲೇಜ್ದಾಗ ಮಾಡ್ಕೊಂಡು ಬಾ ಅಂದಾರಂತ. ಅದಕ್ಕೆ ಅವಾಗ ಎಲ್ಲ ಬಿಟ್ಟಿದ್ರಲ್ಲ ಸೀನಿಯರ್ಗಳು, ಅವ್ರು ಒಂದ್ಸಲ ಬಂದು ಭೇಟಿಯಾಗಿ ಹೋಗ್ರಿ ಅಂದಾರಂತ. ಅದಕ್ಕೆ ಇವ ಸೋಡಾ ಮತ್ತು ಪತ್ರ, ಸೋಡು ಪತ್ರ ಅದನ್ನ ಹೆಂಗೆ ಮಾಡೋದು ಅಂತ ನಾನು ಕೇಳತ್ತಿದ್ದ. ಅದನ್ನು ನಾನು ಹಿಂಗೆ ಹಿಂಗೆ ಮಾಡ್ಬೇಕು ಹಂಗೆ ಹಂಗೆ ಅಂತ ಹೇಳಾಕತ್ತಿದ್ನಿ. ಹಾಂ.
ಹೌದೇನಾ? ನೋಡ್ಲಿ, ಹಂಗಾರ ಆಗನ ಹೊಟ್ಟೆಸ್ತತಿ. ಬಿಸಿಲಾಗಿಂದ ಅಲ್ಲಿಂದ ಬರ್ಗುಡ್ದ ರಗಡ ಐತಿ. ಅಟ ಕೈ ಕಾಲು ಮುರಿ ತಕ್ಕೊಂಡು ಬರ್ತೀನಿ. ನೀನು ಬಡಾನ್ ರೊಟ್ಟಿ ಹೆಚ್ಚಿ ಬಿಡು ಹಂಗಾರ.
ಆತ್ರಿ, ಹೋಗ್ರಿ ನೀವು. ಬಡ ಬಡ ಕೈಕಾಲು ಮತ್ತೆ ತಕ್ಕೋರಿ, ಇಲ್ಲ ಜಾಗ ಮಾಡ್ರಿ, ಏನರ ಮಾಡ್ರಿ. ಒಟ್ನ್ಯಾಗ ರೆಡಿ ಆಗಿ ಬರ್ರಿ, ನಾನು ನಿಮಗೆ ಊಟಕ್ಕೆ ರೆಡಿ ಮಾಡಿರ್ತೇನೆ. ಏನು ಟೆನ್ಷನ್ ಬೇಡ, ಬಿ ಹ್ಯಾಪಿ.
ಅಲ್ಲ, ನನ್ನ ಹೆಂಡ್ತಿ ಯಾವಾಗೂ ಹಿಂಗೆ ಮಾಡಿಲ್ಲ, ಈಗ ಎಷ್ಟು ನನಗೆ ಉಪುಪರು ಮಾಡತ್ತಾಳ? ಏನೋ ಐತಿ ಮನ್ಯಾಗ ಗಲಬಲ, ನನಗೆ ಗೊತ್ತಾಗದಂಗೆ ಮುಚ್ಚಿಡಾಕತ್ತಾಳ. ಏನಿರ್ಬೇಕು ಹೇಳು ಗಲಬಲ. ನೀವು ಯಾರು ಹೇಳಿದ್ರು ನಂಗೆ ಹೊರಗಿನ ಮಂದಿಯಿಂದ ಗೊತ್ತಾಗೇ ಆಕೈತಿ. ನೀವು ಬೇಕಾದ್ ಮಾಡ್ರು ನನಗೆ ಗೊತ್ತಾಗೋದನ ಅದ.
ಕಷ್ಟ, ನೋವು, ದುಃಖ ಎಲ್ಲ ಮನುಷ್ಯರಿಗೆ ಸಮನಾಗಿ ಕೊಟ್ಟಿದ್ದಾನೆ ದೇವರು. ಹಾಗಂತ ನಾವು ಕಷ್ಟ ಬಂದೈತಂತ ಕೈ ಚೆಲ್ಲಿ ಕೊಳ್ಳೋ ಕುಂದ್ರೋದ್ಕಿಂತನೂ ಕಷ್ಟಪಟ್ಟು ದುಡಿದು ಮೇಲೆ ಏಳೋದೇ ಅಲ್ವಾ? ಎಲ್ಲ ಜೀವನದಲ್ಲೂ ಹೆಣ್ಮಕ್ಳು ಮನೇಲಿ ಕೂತ್ಕೊಂಡು ತಿಂತಾ ಇದ್ದಾರೆ ಅನ್ನಿಸ್ಕೊಳ್ಳೋದಕ್ಕಿಂತ ದುಡಿದು ಏನೋ ಸಾಧಿಸ್ತಾ ಇದ್ದಾರೆ, ದುಡಿದು ಒಂದು ಏನೋ ಮಾಡ್ತಾ ಇದ್ದಾರೆ, ಮನೇಲಿ ಖಾಲಿ ಕುಂತಿಲ್ಲ ಅನ್ನೋ ಒಬ್ಬರ ಬಾಯಲ್ಲಿ ನಾವು ಬಂದರೆ ಎಷ್ಟು ಖುಷಿ ಆಗುತ್ತಲ್ವ? ಇವಳೇನು ಸುಮ್ಮನೆ ಕೂತಿಲ್ಲ ಪಾಪ ದುಡಿತಾ ಇದ್ದಾಳೆ ಅಂತ ಅಂದರೆ ಎಷ್ಟೋ ಬೇಕಷ್ಟು ಖುಷಿ ಆಗುತ್ತೆ. ಆ ಖುಷಿನೇ ನಾವು ಕಾಯ್ತಾ ಇರ್ತೀವಿ. ಮನೇಲಿ ಪಾಪ ಅವಳು ಎಲ್ಲ ಕೆಲಸ ಮುಗಿಸ್ಕೊಂಡು ಮನೇಲಿ ಏನೋ ಒಂದು ಕೆಲಸ ಮಾಡ್ತಾಳಲ್ಲ ಅಂದಾಗ ಅಷ್ಟು ಖುಷಿ ಆಗುತ್ತಲ್ವ ಜೀವನದಲ್ಲಿ. ಹಾಗಾಗಿ ನಾನು ನಿಮಗೆ ಯಾವುದೇ ರೀತಿಯಾದಂಥ ಈ ವಿಡಿಯೋದಲ್ಲಿ ತೊಂದರೆ ಕೊಡ್ತಾ ಇಲ್ಲ. ವಿಡಿಯೋನಂತೂ ಪೂರ್ತಿಯಾಗಿ ಮಾಡಿರ್ತೀನಿ, ಲಾಸ್ಟಲ್ಲಿ ಸೀರೆ ಫೋಟೋನ ಹಾಕಿರ್ತೀನಿ. ಯಾರಿಗಾದರೂ ಸೀರೆ ಬೇಕು ಅಂತಂದರೆ ಸ್ಕ್ರೀನ್ ಮೇಲೆ ಕಾಣ್ತಾ ಇರೋಂಥ number nine zero three six double eight two five zero ಒನ್ಗೆ ವಾಟ್ಸಪ್ಪಲ್ಲಿ ಹಾಯ್ ಅಂತ ಮೆಸೇಜ್ ಕಳಿಸಿ. ಯಾರಿಗಾದರೂ ಸೀರೆ ಬೇಕಂದ್ರೆ ಸ್ಕ್ರೀನ್ಶಾಟ್ ತೊಗೊಳ್ಳಿ, ಸೀರೆದು ಸ್ಕ್ರೀನ್ಶಾಟ್ ತೊಗೊಂಡು ಅದನ್ನು ವಾಟ್ಸಪ್ಪಲ್ಲಿ ಮೆಸೇಜ್ ಮಾಡಿ. ಕಾಲ್ ಮಾಡಿಬಿಟ್ಟು ಸೀರೆ ರೇಟ್ ಕೇಳಬೇಡಿ, ವಾಟ್ಸಪ್ಪಲ್ಲೇ ಮೆಸೇಜ್ ಮಾಡಿ, ನಾನು ರಿಪ್ಲೈ ಕೊಡ್ತೀನಿ. ಓಕೆನಾ? Thank you.